ಸೇವೆ ಮಾಡಲು ಬಯಸಿದ್ದ ಅಂಧ ಮಕ್ಕಳ ಕರುಣಾಸಿಂಧು ಶ್ರೀ ಪಂಚಾಕ್ಷರಿ ಗವಾಯಿಗಳು ಹಾಗೂ ಗುರುವಿಗೆ ತಕ್ಕ ಶಿಷ್ಯರಾಗಿದ್ದ ಪಂಡಿತ ಪುಟ್ಟರಾಜ ಗವಾಯಿಗಳ ಕುರಿತು ಒಂದು ದೃಶ್ಯ ರೂಪ ಇದೀಗ ನಿಮ್ಮ ಮುಂದೆ.
ಅಪ್ಪರ, ಅಪ್ಪರ, ಎಲ್ಲದಿರಿ ಅಪ್ಪರ? ಈ ಶಿಷ್ಯನ್ ಕೂಗ್ ಕೇಳ್ತಾರಪ್ಪ ನಿಮ್ಗ? ಎಲ್ಲದಿರಿ? ರಾಗ ರಾಗಿಣಿ ಎಲ್ಲ ಕಲ್ತ್ರು ಈ ಮನ್ಸಿಗೆ ಇನ್ನು ಸಾಕ್ಷಾತ್ಕಾರನೇ ಆಗಿಲ್ರಿ ಅಪ್ಪರ. ಈ ಕುರುಡನಿಗೆ ಗುರುವಿನ ಸಾಕ್ಷಾತ್ಕಾರ ಆಗೋದು ಯಾಕ್ರಿ ಅಪ್ಪರ? ನೀವಾ ದಾರಿ ತೋರ್ರಿ, ನೀವಾ ದಾರಿ ತೋರ್ರಿ ಅಪ್ಪರ.
ಬಾಳ ಬಾಳ, ಸಂಗೀತ ಅಂದ್ರೆ ಕೇವಲ ಲಯ ಸ್ವರ ಅಂತ ತಿಳಿದಿ ಮಗ? ಅಲ್ಲ, ಸತ್ಯವೇ ಸ್ವರ ಐತಿ, ಲಯವೇ ಪ್ರಾಣ ಐತಿ ಮಗ. ಆದ್ರ ಅದನ್ ಗಳಿಸ್ಬೇಕು ಅಂದ್ರ ಸ್ವತಃ ತನ್ನಲ್ಲಿರುವ ಅಹಂಕಾರ ಕಳಚಿದಾಗ ಮಾತ್ರ ನೋಡ್ ಮಗ, ಗುರುನ ಹೃದಯದಲ್ಲಿ ಬೆಳಗುವ ಬೆಳಕಾಗ್ತಾನ, ತಿಳಿತೇನ?
ಹೌದ್ರಿ ಅಪ್ಪರ. ಸರಿಗಮ ಪದನಿ ಸಾವಿರದ ಶರಣು, ಸರಿಗಮ ಪದನಿ ಸಾವಿರದ ಶರಣು, ಗಾನ ಯೋಗಿ ಗುರುವೇ ದೀನ ಕಲ್ಪತರುವೇ ಸುಪ್ರಭಾತ ನಿಮಗೆ. ಸರಿಗಮ ಪದನಿ ಸಾವಿರದ ಶರಣು. ಪಂಚಮ ಕೋಗಿಲೆ ಪಂಚಾಕ್ಷರಿ ನೀವು ಪದನಿಸ ಪರಿಮಳ ಪುಷ್ಪಗಳು, ಮಾತೃಮನದಿ ನಿನ್ನ ಗಾನ ಗುಡಿಯ ತುಂಬ ರಿಗಮ ಸುಗಮ ಧಪ ಮಗ ರಿಗಮ ಪದ ಮಗನದು. ಸ್ವರ ಋಷಿ ವರ ಋಷಿ ಕಲೆಗಳ ಕಡಲೆ ಅಂದರ ಬದುಕಿನ ಬೆಳಕಿನ ಮುಗಿಲೇ ಗಾನ ಯೋಗಿ ಗುರುವೇ ದೀನ ಕಲ್ಪತರುವೇ ಸುಪ್ರಭಾತ ನಿಮಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು.
ಬಾಳ ಮಗ, ಗುರು ಸಾಕ್ಷಾತ್ಕಾರ ಅನ್ನೋದು ಕಣ್ಣಿಂದ ಕಾಣೋದಲ್ಲ ಮಗ, ಅದು ಹೃದಯದಿಂದ ಅನುಭವಿಸುವಂಥದ್ದು. ನಿನ್ನ ಹಾಡ್ನಾಗ ನಿನ್ ಗುರು ಮಾತನಾಡ್ಬೇಕು. ನಿನ್ನ ಕರುಣೆ, ನಿನ್ನ ಪ್ರೇಮ, ನಿನ್ನ ಅರ್ಪಣೆ ಆಗ್ಬೇಕು ಮಗ, ತಿಳಿತೇನ?
ಸಾವಿರ ಶರಣು ಗುರುವೇ, ಸಾವಿರ ಶರಣು.